Hello hi friends, ಎಲ್ಲರಿಗೂ ನಮಸ್ಕಾರ. ಶ್ರೀ ಸಾಯಿರಾಮ್ ಕಿಚನ್ಗೆ ಸ್ವಾಗತ. ಯಾರ್ಯಾರು ಹೊಸದಾಗಿ ವಿಡಿಯೋ ನೋಡತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಾ ಹೋಗ್ರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ, ಬೆಲ್ ಐಕನ್ ಕ್ಲಿಕ್ ಮಾಡಿರಿ, ಹಾಕೋದು ವಿಡಿಯೋ ನೋಟಿಫಿಕೇಶನ್ ಸಿಗುತ್ತೆ ನೋಡಿರಿ. ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ನೋಡಿರಿ, ಇವತ್ತು ಸಾಬುದಾನ ವಡ ಹೆಂಗೆ ಮಾಡೋದು ಅಂಥೇಳಿ ನೋಡ್ಕೊಂಡ್ರಿ. ಮ್ಯಾಗ ಕ್ರಿಸ್ಪಿಯಾಗಿರ್ತಾವೆ, ಒಳಗೇನದ ಮೆತ್ತಗೆ ಇರ್ತಾವೆ ನೋಡ್ರಿ, ಅಷ್ಟು ಚಲೋ ಆಗಿರ್ತಾವೆ. ಉಪವಾಸಕ್ಕೆ ಮಾಡ್ಕೊಂಡು ಹೋದ್ ನೋಡ್ರಿ. ಉಪವಾಸ ಇರ್ಲಿಕ್ಕಂದ್ರೆ ಏನದ ಸ ಏನದ ಪುದೀನ ಚಟ್ನಿ ಜೋಡಿ ಭಾರಿ ಕಾಂಬಿನೇಷನ್ ರೀ, ಭಾಳ ಟೇಸ್ಟ್ ಆಕ್ಕದ. ಹಂಗೆ ಚಹಾ ಜೋಡಿ ಅದು ತಿನ್ನಾಕ ಮಾಡ್ಕೊಬೋದು ನೋಡ್ರಿ. ಈಗ ಏನದ ಉಪವಾಸಕ್ಕೆ ಆಗಿ ಮಾಡೋದಾದ್ರೆ ಹೆಂಗೆ ಮಾಡೋದು ಅಂಥೇಳಿ ಈಗ ನೋಡ್ಕೊಂಡ್ರಿ. ಭಾಳ ಟೇಸ್ಟ್ ಆಕ್ಕವು, ಭಾರಿ ಮಸ್ತ್ ಆಕ್ಕವು ರೀ. ಮತ್ತು ಸಾಬುದಾನ ಅದು ಬರೀ ಕಿಚಡಿ ತಿಂದು ಬೇಸರ ಆಗಿರ್ತದಲ್ಲ ರೀ, ಈ ಥರ ಮಾಡ್ಕೊಂಡೇವಂದ್ರೆ ರುಚಿ ಅನ್ನಿಸ್ತದೆ ಬಾಯಿಗೆ ಅದು. ಅದ್ರ ಸಲುವಾಗಿ ಹೆಂಗೆ ಮಾಡೋದು ಅಂಥೇಳಿ ಈಗ ನೋಡ್ಕೊಂಡ್ರಿ. ಈಗ ಸಾಬುದಾನಿ ಏನದ ನೆನೆ ಹಾಕೋಬೇಕ್ರಿ. ಅವು ಏನಿಲ್ಲ ಅಂದರೂ ಒಂದು ನಾಲ್ಕು ಗಂಟೆ ಆದ್ರೆ ನೆನೆದ್ರೆ ಚಲೋ ಹೊತ್ನ್ಯಾಗ ಎಷ್ಟು ನೆನಿತಾವೋ ಅಷ್ಟು ವಡಾಗಳು ಚಲೋ ಆಕಾವ ನೋಡ್ರಿ. ಒಂದು ಎರಡು ಬಟ್ಲದಷ್ಟು ಸಾಬುದಾನ ಹಾಕೊಂಡಿನಿ. ಅವಕ್ಕೂ ಏನದ ಸ್ವಚ್ಛಗೆ ತೊಳೆದು ಒಂದು ಎರಡು ಸರಿ ನೀರಾಗ ತೊಳೆದು ಏನದ ನೆನೆ ಹಾಕೋಬೇಕ್ರಿ. ಒಂದು ನಾಲ್ಕು ಗಂಟೆ ಅದು ನೆನೆದು ಚಲೋ ಹೊತ್ನ್ಯಾಗ ನೆನಿಬೇಕು ನೋಡ್ರಿ. ಅವು ಚೆಂದಾಗಿ ತೊಳೆದು ಮ್ಯಾಗ ಮುಚ್ಚಿ ನೆನೆಯಾಕೆ ಬಿಡ್ಬೇಕು ನೋಡ್ರಿ. ಈಗೆಲ್ಲ ನೆನ್ದಾವ ನೋಡ್ರಿ. ಈಗಿದ್ರೆ ಏನೇನು ಹಾಕೋದು ಅಂಥೇಳಿ ನೋಡ್ಕೊಳ್ಳೋಣ್ರಿ. ಈಗ ಈಗ ಒಂದು ಬಟ್ಲದಷ್ಟು ಶೇಂಗಾ ಏನದ ತರಿ ತರಿಯಾಗಿ ಮಿಕ್ಸಿ ಮಾಡ್ಕೊಂಡಿನಿ, ಅದನ್ನು ಹಾಕೊಂಡಿನಿ ನೋಡ್ರಿ. ಸ್ವಲ್ಪ ಜೀರಿಗೆ ಹಾಕೊಂಡಿನಿ ನೋಡ್ರಿ, ಭಾಳ ಟೇಸ್ಟ್ ಕೊಡ್ತದೆ. ಒಂದು ಸ್ವಲ್ಪ ಹಸಿಮೆಣ್ಸಿಕಾಯಿ ಏನದ ಮಿಕ್ಸಿ ಮಾಡಿಕೊಂಡು ಅದನ್ನು ಹಾಕೊಳತ್ತೀನಿ. ಸ್ವಲ್ಪ ಕೊತ್ತಂಬರಿ ಹಾಕೊಂಡಿನಿ ನೋಡ್ರಿ. ಒಂದು ಸ್ವಲ್ಪ ಕರಿಬೇವು ತ ಅವು ಏನದ ಸಣ್ಣ ಕಟ್ ಮಾಡಿ ಕರಿಬೇವು ಹಾಕೊಂಡಿನಿ. ಸ್ವಲ್ಪ ಒಂದು ಅರ್ಧ ಸ್ಪೂನ್ದಷ್ಟು ಚಹಾ ಸಕ್ಕರೆ ಹಾಕೊಂಡಿನಿ ನೋಡ್ರಿ, ಭಾಳ ಟೇಸ್ಟ್ ಕೊಡ್ತದೆ. ರುಚಿಗೆ ತಕ್ಕಷ್ಟು ಉಪವಾಸದ ಉಪ್ಪು ಹಾಕೊಳತ್ತೀನಿ ನೋಡ್ರಿ. ಉಪವಾಸದ ಉಪ್ಪು ಹಾಕೋಬೋದು, ಹಂಗೆ ತಿಂತಿದ್ರಿಂದ ಡೈಲಿ ಯೂಸ್ ಮಾಡ್ತೀವಲ್ರಿ, ಆ ಉಪ್ಪನ್ನು ಹಾಕಿ ನಾವು ಮಾಡ್ಕೋಬೋದು ನೋಡ್ರಿ. ಈಗೆಂತ ಒಂದು ನಾಲ್ಕು ದ ನಾಲ್ಕೈದು ಆಲೂಗಡ್ಡೆ ಏನದ ಎಲ್ಲ ಕುದಿಸಿ ಸಿಪ್ಪಿ ತೆಗೆದು ಇಟ್ಕೊಂಡಿನಿ. ಅದನ್ನ ಏನದ ಕೈಲಿ ಎಲ್ಲ ಒಡೆದು ಹಾಕೊಳತ್ತೀನಿ ನೋಡ್ರಿ. ಚೆಂದಾಗಿ ಮೆತ್ತಗೆ ಮಾಡಿಕೊಂಡು ಎಲ್ಲ ಆಲೂಗಡ್ಡೆನ ಹಾಕೋಬೇಕ್ರಿ. ಒಂದು ಅರ್ಧ ನಿಂಬೆಹಣ್ಣು ರಸ ಹಾಕ್ಕೊಂಡು, ನಿಂಬೆಹಣ್ಣು ರಸ ಹಾಕ್ಕೊಂಡ್ರೆ ನಡಿತೈತಿ ಅಥವಾ ಬಿಟ್ಟರು ನಡಿತೈತಿ ರೀ. ಹುಳಿ ಬೇಕು ಅನ್ನಿಸಿದವರು ಸ್ವಲ್ಪ ಒಂದು ಅರ್ಧ ಹಣ್ಣಿನ ನಿಂಬೆಹಣ್ಣು ಹಾಕೊಂಡಿನಿ ನಾನು. ನಿಮ್ಗೆ ಬೇಡ ಅಂದ್ರೆ ಅದು ಸ್ಕಿಪ್ ಮಾಡ್ಬೋದು ನೋಡ್ರಿ. ಎಲ್ಲ ಕಲಸೋದಾಯ್ತು ನೋಡ್ರಿ. ಈಗ ವಡ ಹೆಂಗೆ ಮಾಡ್ಕೊಳ್ಳೋದು ಅಂತೇಳಿ ನೋಡ್ಕೊಳ್ಳೋಣ್ರಿ. ಸ್ವಲ್ಪ ಎಣ್ಣೆ ಹಚ್ಚಿ ವಡಾನ ತಟ್ಕೊಳ್ಳೋ ನೋಡ್ರಿ. ಈಗ ನಿಮ್ಗೆ ಯಾವ ಸೈಜ್ ಬೇಕು ಆ ಸೈಜ ವಡೆಗಳನ್ನು ಮಾಡಿ ಇಟ್ಕೊಂಬಿಡೋದ್ರಿ ಒಮ್ಮೆ.
ನಾವು ಮನೆಯೊಳಗೆ ಮಾಡ್ತಿರ್ತೇವೆ ಅಂದ್ರೆ ಸ್ವಲ್ಪ ಸಣ್ಣ ಸೈಜ ಮಾಡ್ಬೇಕು ನೋಡಿರಿ. ಸ್ವಲ್ಪ ಎಣ್ಣೆ ಕರಿಲಿಕ್ಕೆ ಸಣ್ಣ ಕಡಾಂಗಳಿರ್ತಾವಲ್ಲ, ಅದ್ರ ಸಲುವಾಗಿ ನೋಡಿ ಸಣ್ಣ ಸೈಜ ಮಾಡ್ಕೋಬೇಕ್ರಿ. ಅಂದ್ರೆ ಚೆಂದಾಗಿ ಎಲ್ಲ ಒಳಗೆ ಚಲೋತ್ನಾಗ ಬೇಯ್ತಾವೆ ನೋಡಿರಿ ವಡಾಗಳು. ಈ ತ ಈ ಸೈಜ್ನಾಗ ಮಾಡ್ಕೊಂಡು ಇಟ್ಕೋತೀನಿ ನೋಡಿರಿ ಎಲ್ಲನೂ. ಭಾಳ ಟೇಸ್ಟ್ ಆಕದ, ಒಮ್ಮೆ ಟ್ರೈ ಮಾಡಿರಿ. ಉಪವಾಸ ಇದ್ದಾಗ ಬ್ಯಾಸ್ರಾಗಿರ್ತದೆ ಕಿಚಡಿ ತಿಂದು ಈ ಥರ ಮಾಡ್ಕೋರಿ, ಒಂದು ಸ್ವಲ್ಪ ಬಾಯಿಗೆ ರುಚಿ ಕೊಡ್ತದೆ ನೋಡಿರಿ. ಆಲೂಗಡ್ಡೆ ಹೆಚ್ಚು ಹಾಕೋರಿ, ಭಾಳ ಟೇಸ್ಟ್ ಕೊಡ್ತದೆ ನೋಡಿರಿ. ಈ ಥರ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಡ್ಬೇಕು, ಒಮ್ಮೆ ಕರಿಲಿಕ್ಕೆ ಈಜಿ ಆಕದ ನೋಡಿರಿ. ಸ್ವಲ್ಪ ರಂಧ್ರ ಒಂದು ಸ್ವಲ್ಪ ದೊಡ್ಡದು ಮಾಡಿದರೆ ಚೆಂದಾಗಿ ಬೇಯ್ತಾವೆ ನೋಡಿರಿ.
ಈಗೆಲ್ಲ ಮಾಡೋದಾಯ್ತು ನೋಡಿರಿ. ಒಮ್ಮೆ ಎಣ್ಣೆ ಒಳಗೆ ಕರ್ಕೊಂಡು ಎಣ್ಣೆ ಕಾಯಕ್ಕೆ ಇಟ್ಟೀನಿ. ಈಗ ಚಲೋತ್ನಾಗ ಮಧ್ಯಮದಾಗ ಎಣ್ಣೆ ಕಾಸ್ಕೊಂಡಿನಿ ನೋಡಿರಿ. ಭಾಳ ಜೋರು ಇಡಬಾರ್ದು, ಜೋರು ಇಟ್ಟರೆ ಇದು ಒಳಗೆ ಚಂದ ಬೇಯಂಗಿಲ್ಲ ಅವು. ಅದಕ್ಕೆ ಏನದ ಈಗೆಲ್ಲ ರೆಡಿ ಮಾಡ್ಕೊಂಡೀನಿ. ಈಗ ಕರೀನ್ರಿ. ಈಗ ಭಾಳ ಟೇಸ್ಟ್ ಆಕಾವ ನೋಡ್ರಿ ಇವು. ಗೋಲ್ಡನ್ ಕಲರ್ ಬರ್ತಕ ಚಂದಾಗೆ ಸಣ್ಣಗೆ ಗ್ಯಾಸ್ ಇಟ್ಟು ಮಧ್ಯಮ ಇಡ್ಬೇಕು ನೋಡ್ರಿ. ಸಣ್ಣ ಇರಬಾರ್ದು, ಆಮೇಲೆ ಜೋರು ಇರಬಾರ್ದು. ಆ ಟೈಪ ಕರ್ಕೋಬೇಕು ನೋಡ್ರಿ. ಅಂದ್ರೆ ಚಂದಾಗಿ ಎಲ್ಲ ಒಳಗೆ ಬೇಯ್ತೈತಿ. ಭಾಳ ರುಚಿ ಆಕ್ಕವ್ರಿ, ಭಾರಿ ಮಸ್ತ್ ಆಕ್ಕದ ನೋಡ್ರಿ. ವಡಾಗಳು ಅಷ್ಟು ಟೇಸ್ಟ್ ಇರ್ತಾವೆ. ಪುದೀನ ಚಟ್ನಿ ಜೋಡಿ ಅಂತ ಅಷ್ಟು ರುಚಿ ಆಕ್ಕಾವ ನೋಡ್ರಿ. ಹಂಗೆ ತಿನ್ನೋಕು ನಡಿತೈತಿ, ಆದ್ರೆ ಪುದೀನ ಚಟ್ನಿ ಜೋಡಿ ಅಂತೂ ಅಷ್ಟು ರುಚಿ ಆಕ್ಕಾವ ನೋಡ್ರಿ. ಚೆನ್ನಾಗೆಲ್ಲ ಹೊಳ್ಸಿ ಹಾಕಿ ಚಲೋತ್ನಾಗ ಕರ್ಕೋಬೇಕು ನೋಡ್ರಿ. ನೋಡ್ರಿ ಈಗ ರೆಡಿ ಅದು ನೋಡ್ರಿ. ಚೆಂದಾಗಿ ಎಣ್ಣೆ ಬಸದು ಎಲ್ಲ ತಗೊಂಬಿಡ್ಬೇಕು. ಎಣ್ಣೆದು ಭಾಳ ಹಿಡಿಯಂಗಿಲ್ಲ ರೀ, ಭಾಳ ಟೇಸ್ಟ್ ಆಕ್ಕವು. ಮಾಡಿದ ಮ್ಯಾಗ ಸ್ವಲ್ಪ ಉಳಿದು ಮತ್ತು ತಣ್ಣಗಾಗಿ ಮೆತ್ತಗಾದವು ಅಂತಂದ್ರೆ ಮತ್ತು ಎಣ್ಣೆ ಕಾಯಕ್ಕಿಟ್ಟು ಬಿಸಿ ಮಾಡಿ ಕೊಡ್ಬೇಕು ನೋಡ್ರಿ. ಅಂದ್ರೆ ಮತ್ತು ಕ್ರಿಸ್ಪಿಯಾಗಿ ಮತ್ತು ಆವಾಗ ಮಾಡ್ದಂಗೆ ಆಕ್ಕಾವ ನೋಡ್ರಿ. ಉಳಿದ್ರೂ ಏನೂ ಕೆಡಂಗಿಲ್ಲ. ಸ್ವಲ್ಪ ಎಣ್ಣೆ ಮತ್ತು ಕಾಯಿಸಿ ಬಿಸಿ ಮಾಡ್ಕೊಂಬಿಡ್ಬೇಕು, ಭಾಳ ಟೇಸ್ಟ್ ಆಕ್ಕಾವ ನೋಡ್ರಿ. ಒಮ್ಮೆ ಟ್ರೈ ಮಾಡಿರಿ, ಗೊತ್ತಾಕದ್ರಿ. ಒಮ್ಮೆ ಮಾಡ್ಕೊಂಡೆ ಅಂದ್ರೆ ಹೆಂಗೆ ಆಕ್ಕಾವ ಅಂಥೇಳಿ ತಿಳಿತೈತಿ. ಭಾಳ ಸುಲಭವಾಗಿ ಭಾಳ ಈಸಿಯಾಗಿ ಬೇಗನೆ ಮಾಡ್ಕೊವಂಥ ತಿಂಡಿ ನೋಡ್ರಿ ಇದು. ಸ್ನ್ಯಾಕ್ಸ್ ಟೈಮ್ ಚಾಕ್ ಭಾಳ ಟೇಸ್ಟ್ ಆಕತಿ. ಯಾರು ಗೆಸ್ಟ್ ಅದು ಬಂದೀವಂದ್ರೆ ಇಂಥವು ಮಾಡಿಕೊಟ್ರೆ ಅಷ್ಟು ಖುಷಿ ಪಡ್ತಾರೆ ನೋಡ್ರಿ. ಅಷ್ಟು ರುಚಿ ಆಕ್ಕವು, ಭಾಳ ಟೇಸ್ಟೂ ಇರ್ತಾವೆ. ಅದ್ರ ಸಲುವಾಗಿ ಒಮ್ಮೆ ಟ್ರೈ ಮಾಡಿರಿ. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ, ಹಾಗೆ ಯಾರೆಲ್ಲ ಈ ವಿಡಿಯೋ ವಾಚ್ ಮಾಡಿರಿ, ಎಲ್ಲರಿಗೂ ಧನ್ಯವಾದ ನೋಡ್ರಿ. ಹೀಗೆ ಸಪೋರ್ಟ್ ಮಾಡಿರಿ, ಹೀಗೆ ಬೆಳೆಸ್ರಿ ಅಂಥೇಳಿ ಎಲ್ಲರಿಗೂ ಕೇಳ್ಕೊತೀನಿ ನೋಡ್ರಿ. ಎಲ್ಲರಿಗೂ ಧನ್ಯವಾದ ರೀ.